ಓಡಾಡೋ ಜನಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟೈತಿ ಇಲ್ಲಿ. ಏನು ಮುನ್ಸಿಪಲ್ ಏನ್ ಕೆಲಸ ಮಾಡ್ತಾರಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರಂತ ಗೊತ್ತಾಗ್ತಾ ಇಲ್ಲ ತುಮಕೂರಾಗೆ.
ಗಲೀಜು ನೀರು ಮೈ ಮೇಲೆ ಎರ್ಚ್ಕೊಂಡು ಎಲ್ಲ ಅಡ್ಡಾಡ್ತಾರೆ.
ಕಲ್ಪತರುನಾಡು ತುಮಕೂರು ನಗರದಲ್ಲಿ ಪಟ್ಟಣವನ್ನ ಬಳಸುವ 9ನೇ ವಾರ್ಡಿನ ring road UGD connection open, full traffic jam. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಮಹಾನಗರ ಪಾಲಿಕೆಯ 9ನೇ ವಾರ್ಡಿನಲ್ಲಿರುವ ಗುಬ್ಬಿ ರೋಡಿಗೆ ಸಂಪರ್ಕ ಕಲ್ಪಿಸುವ ರಿಂಗ್ ರೋಡ್ ಬಳಿ ಹತ್ತಿರವಿರುವ UGD connection open ಆಗಿದ್ದು ದಾರಿ ಹೋಕರಿಗೆ ಇನ್ನಿಲ್ಲದಂತೆ ಸಮಸ್ಯೆ ಕಾಡುತ್ತಿದೆ. ಈ ಘಟನೆ ನಡೆದ ವಾರ ಕಳೆದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸದೆ ಇಲ್ಲಿ ಓಡಾಡುವ ಗಾರ್ಮೆಂಟ್ಸ್ ನೌಕರರಿಗೆ, ವಾಹನಗಳಿಗೆ ಬಹಳಷ್ಟು ತೊಂದರೆಯಾಗಿದ್ದು, ಪಕ್ಕದಲ್ಲಿ ದೇವಸ್ಥಾನ ಕೂಡ ಇದ್ದು ಗಬ್ಬು ವಾಸನೆ ಬೀರುತ್ತಿದೆ. ಸಂಬಂಧಪಟ್ಟವರು ಕೂಡಲೇ ಇತ್ತ ಗಮನ ಹರಿಸಿ ಸಮಸ್ಯೆಯನ್ನ ಬಗೆಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಈ ವಿಶೇಷ ಏನಂದ್ರೆ ಇವತ್ತು ಮೀಡಿಯಾದಲ್ಲಿ ಬಂದ್ ಮಾತಾಡೋದಕ್ಕೆ ನೋಡಿ, ಇಲ್ಲಿ VGD ಇಲ್ಲೇ ಅಂತಲ್ಲ, ಎಲ್ಲ ಇಡೀ ತುಮಕೂರಾಗೆ ಎಲ್ಲ VGDಗಳು ಅಕ್ಕಿ ಉಳ್ಸ ಬರ್ತಾ ಇರೋದೆ. ಗಲೀಜ್ ನೋಡಿ ಇಲ್ಲಿ ಸಾರ್ವಜನಿಕ ಜನಕ್ಕೆ ಓಡಾಡೋ ಜನಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟೈತಿ ಇಲ್ಲಿ. ಏನು ಮುನ್ಸಿಪಲ್ ಏನ್ ಕೆಲಸ ಮಾಡ್ತಾರಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಮೊನ್ನೆ ಬೇರೆ ಗಾಡಿ ತಗೊಂಡೋಗಿ ಬಿದ್ದೋಗ್ಬಿಟ್ಟವ್ರು ಇಲ್ಲಿ ಓಡಾಡಕ್ಕೆ. ಇಲ್ಲಿ ಕೆಸರು ನೀರು, ಗಲೀಜ್ ನೀರು. ಮುಂದಿನ ದಿನಗಳಲ್ಲಿ ಇದೇನು ಎಚ್ಚೆತ್ಕೋಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ ಕೆಲಸ ಮಾಡ್ಬೇಕು ಇಲ್ಲಿ. ಇದೇ ಅಂತಲ್ಲ, ಇಡೀ ಎಲ್ ಬೇಕಾದ್ರೂ ನೋಡಿದ್ರೆ VGD collection ತುಮಕೂರಾಗೆ ಯಾವ್ದು ಕಲೆಕ್ಷನ್ ಹೋಗ್ತಾ ಇಲ್ಲ. ಅಲ್ಲಿ ಚರಂಡಿಗಳು ಅಲ್ಲಿ ನೋಡಿದ್ರೆ ಕಸಗಳು, VGD ಅಲ್ಲಿ ನೋಡಿದ್ರೆ ತುಂಬ್ಕೊಂಡು ನೀರ್ ಆಚೆ ಬಂದ್ಬಿಟ್ಟಿದಾವೆ. ಇದು ಏನು ಔಟ್ ಆಗ್ತಾ ಇಲ್ಲ, ಏನಿಲ್ಲ. ಇಲ್ಲ ಅಂತಲ್ಲ. ಆಮೇಲೆ ಇಲ್ಲಿ ವಿನೋಬ ನಗರದಲ್ಲಿ ಅದು ಹಂಗೆ ಆಗಿದೆ, ವಿನಾಯಕ್ ನಗರದಲ್ಲಿ ಆಗಿದೆ ಅದೇ ತರ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ ತುಮಕೂರಾಗೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡ್ಬೇಕಂತ ಈ ಮುಖಾಂತರ ಕೇಳ್ಕೊಂತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಮುಂದೆ ರೋಡ್ ಹೈವೇ ರೋಡ್ ಇದು. ಹೈವೇ ರೋಡ್ ಅಲ್ಲಿ ಎಲ್ಲಾ ಜನ ಅಡ್ಡಾಡ್ತಾರೆ. ಮುಂದೆ ದೇವಸ್ಥಾನ ಇದೆ.
ಇಲ್ಲಿ ಕೆಸರು ಬೇರೆ ಆರುತ್ತೆ.
ಎಲ್ಲ ಜನಗಳು ನೋಡ್ಕೊಂಡು ಗಲೀಜು ನೀರು ಮೈ ಮೇಲೆ ಎರ್ಚ್ಕೊಂಡು ಎಲ್ಲ ಅಡ್ಡಾಡ್ತಾರೆ. ಇವರು ಅಧಿಕಾರಿಗಳು ಬಂದು ಈ ಕೆಲಸನ ಮುಗಿಸ್ಕೊಡ್ಬೇಕಂತ ನಮ್ಮ ಅಭಿಪ್ರಾಯ.